ಈಗ ರಾಜ್ಯದಲ್ಲಿ ಆರು ಹಾಲಿ ಸಂಸದರಿಗೆ ಟಿಕೆಟ್ ತಪ್ತಾ ಇದೆ.
ಇಲ್ಲಿ ಹಾಲಿ ಸಂಸದರು ನಿಲ್ಲಲ್ಲ ಅಂತ ಹೇಳ್ಯಾರೆ, ಹಾಗಾಗಿ ಆಕಾಂಕ್ಷಿಗಳಾಗಿದ್ದಾರೆ. ನಾನು ಹೇಳ್ತೀನಿ, ನಾನು ಪ್ರಾಮಾಣಿಕ ಕಾರ್ಯಕರ್ತನಾಗಿ, ಬಿ ಜೆ ಪಿ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೇನೆ. ಕೃಷಿ ಸಚಿವನಾಗಿ ರಾಜ್ಯದಲ್ಲಿ ರೈತರ ಹಿತವನ್ನು ಕಾಯ್ಕೊಂಡಿದ್ದೇವೆ. ಹಾವೇರಿ ಗದಗ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೇನೆ. ಹಾಗಾಗಿ ನನಗೇ ಕೊಡಬೇಕು, ನನಗೆ ಕೊಟ್ಟರೆ ನ್ಯಾಯ ಅದು.
ಸರ್, ಒಂದು ಕಾಂತೇಶ್ ಅವ್ರಿಗೆ ಶತಾಯಗತಾಯ ತಗೊಂಬರ್ಲೇಬೇಕು ಟಿಕೆಟ್ ಅಂತ ಈಶ್ವರಪ್ಪನವ್ರ ಪ್ರಯತ್ನ ನಡೆದಿದೆ.
ಅವ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲಪ್ಪ. ಕಾಂತೇಶ್ ಅವ್ರ ಬಗ್ಗೆ ನನಗೇನು ಸಂಬಂಧ ಇಲ್ಲಿ ಹೇಳೋಕ್ಕೆ? ನಾನು ಹಾವೇರಿ ಗದಗ ಜಿಲ್ಲೆ ಲೋಕಸಭಾ ಕ್ಷೇತ್ರದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ.
ಅವರಿಗೆ ಯಡಿಯೂರಪ್ಪನವರು ಭರವಸೆ ಕೊಟ್ಟವರಂತೆ, ವಿಜಯೇಂದ್ರ ಅವರು ಭರವಸೆ ಕೊಟ್ಟಿದ್ದಾರಂತೆ, ನಿನ್ನ ಟಿಕೆಟ್ ಕೊಡಿಸೋ ಜವಾಬ್ದಾರಿ ನಂದೇ, ಗೆಲ್ಲಿಸ್ಕೊಂಬರೋ ಜವಾಬ್ದಾರಿ ನಂದೇ ಅಂತ ವಿಜಯೇಂದ್ರ ಅವ್ರು ಹೇಳಿದಾರಂತೆ ಹೇಳ್ತಾ ಇದ್ದಾರೆ.
ನಾವೇ ಓಡಾ ನಾವೇ ಓಡಾಡ್ತೀವಿ ಅಂತ ಹೇಳಿದಾರೆ ಅಂತ ಈಶ್ವರಪ್ಪ ಹೇಳ್ಕೊಳ್ತಿದ್ರು.
ಯಡಿಯೂರಪ್ಪನವ್ರು ಹೇಳ್ಬೇಕಲ್ಲ ಮಾತನ್ನ.
ಯಡಿಯೂರಪ್ಪನವ್ರು ಹೇಳಿದಾರೆ ಅಂತ ಅವ್ರು ಹೇಳ್ತಾರೆ.
ಅಲ್ಲಲ್ಲ, ಯಡಿಯೂರಪ್ಪನವ್ರು ಆ ಮಾತು ಹೇಳ್ಬೇಕಲ್ಲ. ಈಗ ಪ ಯಡಿಯೂರಪ್ಪನವರು ತೀರ್ಮಾನ ಅವರು ಹೇಳಿದಾಗ ನಾವು ಯಡಿಯೂರಪ್ಪನವ್ರು ಹೇಳ್ದಂಗೆ ನಡ್ಕೋಬೇಕಾಗ್ತದೆ ಒಂದು. ಆದರೆ ಯಡಿಯೂರಪ್ಪನವ್ರು ಇದುವರೆಗೂ ಆ ಮಾತನ್ನು ಎಲ್ಲೂ ಹೇಳಿಲ್ಲ. ನಾವೆಲ್ಲ ಹೋಗಿ ಸಾಕಷ್ಟು ಬಾರಿ ಈ ರೀತಿ ಹೊರಗಿನವ್ರು ಬಂದು ಅಲ್ಲಿ ವಾತಾವರಣವನ್ನು ಕೆಡಿಸ್ತಾ ಇದ್ದಾರೆ, ನಾವು ಏನಿದ್ರು ನೀವು ಹಾವೇರಿ ಗದಗ್ನವ್ರಿಗೆ ಟಿಕೆಟ್ ಕೊಡಿ ಅಂತ ಹೇಳಿದಾಗ, ಇಲ್ಲಪ್ಪ ನಾನು ಹೇಳಿದ್ದೇನೆ ನೀವೆಲ್ಲ ಕೆಲಸ ಮಾಡ್ರಿ ಅಂತ ಹೇಳ್ಬೋದಾಗಿತ್ತು.
ಹ್ಞೂ
ಯಡಿಯೂರಪ್ಪನವ್ರು ಆ ರೀತಿ ಎಲ್ಲೂ ಹೇಳಿಲ್ಲ ಬಾಯಿ ಬಿಟ್ಟು. ಹಾಗಾಗಿ ಯಡಿಯೂರಪ್ಪನವ್ರ ಹೆಸರು ಹೇಳ್ಕೊಂಡು ಯಾರ್ಯಾರು ಏನೋ ಹೇಳ್ತಾರೆ ಅಂತ ಹೇಳಿದ್ರೆ ಅದಕ್ಕೆಲ್ಲ ನಾವು ಬಾಧ್ಯೆ ಹಾಕೋದಿಲ್ಲ.
ನಿಮಗೆ ಟಿಕೆಟ್ಗೆ ಬೇಡಿಕೆ ಇಟ್ಟಾಗ ಅವ್ರು ಏನು ಹೇಳಿದ್ರು ಸರ್?
ನೋಡೋಣ ಅಂತ ಹೇಳಿದೆ. ನೋಡೋಣ ಹೇಳಿದೆ, ನಾನೀಗ ಸೋತಿದ್ದೇನೆ ಸರ್, ಮನೇಲಿದ್ದೇನೆ, ಅವಕಾಶ ಕೊಡಿ, ನಾನು ಕಾಂಟೆಸ್ಟ್ ಮಾಡ್ತೀನಿ, ಗೆದ್ಕೊಂಬರ್ತೀನಿ ಅಂತ ಹೇಳಿದೆ.
ಹ್ಞೂ
ಸರ್, ಒಂದು ಒಂದು ವೇಳೆ ಕಾಂತೇಶ್ಗೆ ಟಿಕೆಟ್ ಕೊಟ್ರೆ ಸಪೋರ್ಟ್ ಮಾಡ್ತೀರಾ?
ನೋಡೋಣ, ವಿಚಾರ ಮಾಡಿ ನೋಡೋಣ, ಅದು ವಿಚಾರ ಮಾಡೋಣ.
ಬೊಮ್ಮಾಯಿಯವರಿಗೆ ಕೊಟ್ರೆ ಸರ್?
ಅಲ್ಲಿ ಕಾಂಗ್ರೆಸ್ನವರು ಎದುರಾಳಿ ಅಭ್ಯರ್ಥಿನ
ಈಗ ನಾವು ಹೇಳಿದ್ವಿ ಹಾವೇರಿ ಗದಗದವರು ಅಂತ ಹೇಳಿದ್ವಿ.
ಹಾಂ
ಹಾವೇರಿ ಗದಗದವ್ರು ಆಗ್ಬೇಕಲ್ಲ, ಎಲ್ಲಿದೆ?
ಹಾವೇರಿ ಗದಗ್ನವ್ರು ಬಿಟ್ಟಾದರೆ ನಿಮ್ಮ ಬೆಂಬಲ ಇರಲ್ಲ.
ಹಾಂ, ಯಾರು?
ಹಾವೇರಿ ಗದಗ್ನವ್ರು ಬಿಟ್ಟು ಟಿಕೆಟ್ ಆದರೆ ನಿಮ್ಮ ಬೆಂಬಲ.
ಈಗ ನಾನು ಎಲ್ಲ ಹೇಳ್ಬಿಟ್ರೆ ನಿಮಗೆ ಅದು ರುಚಿನೇ ಉಳಿಯಲ್ಲ. ಕಾರ್ಯಕರ್ತ ನಾನೊಬ್ಬನೇ ಅಲ್ಲಪ್ಪ ತೀರ್ಮಾನ ಮಾಡೋನು. ನನ್ನ ಹಿಂದೆ ಎಪ್ಪತ್ತು ಸಾವಿರ ಜನ ನನಗೆ ಓಟ್ ಹಾಕಿದವರು ಇದ್ದಾರೆ. ನಾಲ್ಕು ಬಾರಿ ಆಯ್ಕೆ ಮಾಡಿದ ಎರಡು ತಾಲೂಕು ಜನತೆ ಇದೆ. ಅವ್ರಿಗೇನು ನೀ ಕುತ್ಕೊಂಡ್ರೆ ಕುತ್ಕೊಂತೀವಿ ಕುತ್ಕೊಂತೀವಿ, ಹೇಳಂದ್ರೆ ಹೇಳ್ತೀವಿ, ಮಾಡೋದು ಮಾಡ್ತೀವಿ, ಮನೆ ಮಕ್ಕ ಅಂದ್ರೆ ಮಕ್ಕಂತೀವಿ.
ಈಗ ನಿಮಗೋಸ್ಕರ ಟಿಕೆಟ್ ಸಿಗಬೇಕು ಅಂತ ರಾಮ ಮಂದಿರವರೆಗೂ ಹೋಗಿ ಬಂದಿದ್ದಾರೆ, ಅವರು ಬೇಡ್ಕೊಂಡ್ ಬಂದಿದ್ದಾರೆ.
ಸರ್
ಬೈ ಚಾನ್ಸ್ ಟಿಕೆಟ್ ಸಿಗಲಿಲ್ಲ ಅಂತಂದ್ರೆ ಹೊರಗೆ ಬನ್ನಿ ಅಂದ್ರೆ ಬರ್ತೀರಾ?
ಅದೆಲ್ಲ ವಿಚಾರ ಮಾಡೋಕ್ಕೆ ಹೋಗಬೇಡಿ, ಹಂಗೆಲ್ಲ ಅವೆಲ್ಲ ವಿಚಾರ ಮಾಡೋಕ್ಕೆ ಹೋಗಬೇಡಿ ಆ ಥರ.
ಹ್ಞೂ.
ಸರ್ ಈಗ ಮಾಧ್ಯಮದ ಮೂಲಕ ನೀವೆಲ್ಲ ಈಗ ಹೇಳ್ತಾ ಇದ್ರಿ, ಎಚ್ಚರಿಕೆಯನ್ನು ಕೊಡ್ತಾ ಇದ್ರಿ.
ನಾನು ಎಚ್ಚರಿಕೆ ಯಾರಿಗೂ ಕೊಡ್ತಾ ಇಲ್ಲ, ನನಗೇ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ.
ಓಕೆ, ಅದೇ ಡಿಮ್ಯಾಂಡ್ ಮಾಡ್ತಾ ಇದ್ರಿ.
ಹೌದು, ಎಚ್ಚರಿಕೆ ಕೊಡೋದು
ಸೊ ಈ ಮೂಲಕವಾಗಿ ಮಾಧ್ಯಮ ಹೊರತುಪಡಿಸಿ ಹೈಕಮಾಂಡ್ಗೆ ಏನಾದ್ರು ನೀವು ಕಾಲ್ ಮಾಡಿ ಡಿಮ್ಯಾಂಡ್ ಮಾಡುವಂಥದ್ದು ಯಡಿಯೂರಪ್ಪನವ್ರಿಗೆ ಅಥವಾ ಮೇಲ್ಗಡೆ ಅಮಿತ್ ಶಾ ಅವ್ರಿಗೆ, ನಡ್ಡಾ ಅವ್ರಿಗೆ ಈ ತರ ಏನಾದ್ರು ಕಾಲ್ ಮಾಡಿ ಮಾತನಾಡುವಂಥದ್ದು, ಟಿಕೆಟ್ ಕೊಡಿ ನನಗೆ ಅಂತ ಮಾತಾಡ್ತೀರಾ ಇನ್ಮೇಲಾದ್ರು?
ಈಗ ನಿಮ್ಮ ಮುಂದೆ ಮಾತಾಡಿದ್ದೀವಲ್ಲ, ಇದೇ ಎಲ್ಲರಿಗೂ ಹೈಕಮಾಂಡ್ ಕೇಳ್ದಂಗೆ. ಯಾಕೆಂದ್ರೆ ಮಾಧ್ಯಮಕ್ಕೆ ಹೇಳಿದ್ದು ಜಗತ್ತಿಗೆ ಗೊತ್ತಾಗುತ್ತೆ.
ಸರ್ ಸರ್
ಎಲ್ಲದಕ್ಕೂ ಹೋಗಿ ನಾವು ಫೋನಲ್ಲಿ ಮಾತಾಡಿ ಹೇಳೋದಕ್ಕಿಂತ ಎಲ್ಲ ನನ್ನ ಅಭಿಪ್ರಾಯ ಹೇಳಿದ್ದೀನಿ. ನಾನು ನಾನು I am eligible, I am capable.
To win the seat and to contest. ಮತ್ತು ನಾನು ಎಲ್ಲ ರೀತಿಯಿಂದ ಸಾಕೊಂಡಿದ್ದೀವಿ ನಾವು ಪಕ್ಷಕ್ಕೆ. ನಾವು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ತ್ಯಾಗ ಮಾಡಲ್ಲ ರೀ, ಆ ಥರ ತ್ಯಾಗ ಮಾಡಿ ಬಂದು ನಾವು ಇಲ್ಲಿ ಚುನಾವಣೆಗೆ ಬಂದು ಅನರ್ಹರಾಗಿ ಆರು ತಿಂಗಳ ಕಾಲ ವನವಾಸ ಅನುಭವಿಸಿ ಬಂದು ನಿಂತು ಪಕ್ಷವನ್ನು ಸದೃಢ ಮಾಡಿ ಮಾಡ್ಕೊಂಡು ಬಂದು ಆಡಳಿತವನ್ನು ಕೊಟ್ಟಿದ್ದೀವಿ. ನಾಲ್ಕು ವರ್ಷ ಆಡಳಿತ ಬಿ ಜೆ ಪಿ ಮಾಡಲಿಕ್ಕೆ ಕೊಟ್ಟಿದ್ದೀವಿ. ನಮಗೆ ಕೊಡೋದು ನ್ಯಾಯ ಇದೆ, ಕೊಡ್ರಿ ಅಂತ ಕೇಳ್ತೀವಿ.